ಕಮಿಷನ್ ಇರುತ್ತೆ ನಿಮಗೆ, ಕಮಿಷನ್ ಇರುತ್ತೆ ಸರ್.
ಯಾಕ ನೀನ್ ಕಾಂಗ್ರೆಸ್ ಗಿಡ ಮೂಗ್ಬಟ್ಟು ಮಾಡ್ತಾರ ಯಾರನ್ನ?
ಅಣ್ಣ, ಏನ್ ಈ ತರ ಮಾತಾಡ್ತೀರಾ? ಈ ಬಿಸ್ನೆಸ್ ನಿಮಗೆ ಗೊತ್ತಿಲ್ವಾ ನಿಮ್ಗೆ?
ಅಲ್ಲ, ಕಾಂಗ್ರೆಸ್ ಮೂಗ್ ಗಿಡ ಮುಟ್ರೆ ಮೈ ಕಡ್ತತ್ಕೊಂಡೈತೆ ಅಂತಂದ್ರೆ ಮೂಗ್ಬಟ್ಟು ಮೂರು ಎಷ್ಟು ಕೆಜಿ?
ಸ್ವಾಮಿ, ಕೆಜಿ 3 ವರ್ಷ. ನಾವು ಸ್ಟಾರ್ಟಿಂಗ್ 5 ಲಕ್ಷ ರೂಪಾಯಿಂದ ಲೋನ್ ಕೊಡ್ತೀವಿ. ಏನ್ ಕಣ ವ್ಯಾಪಾರ, ಮದ್ವೆ, ಮುಂಜಿ, ಕಾರ್ ತಗೊಳೋದಕ್ಕೆ, ಮನೆ ಕಟ್ಟೋದಕ್ಕೆ ಎಲ್ಲ ಬಳಸ್ಕೊಬೋದು. ನೀವೇನ ಲೋನ್ ತಗಂತೀರಾ ಸರ್?
ನಮ್ಮ ಹೆಸರಿನಾಗೆ ಇಲ್ಲ ಏನು ಜಮೀನು ಪಮೀನು ಇಲ್ಲ.
ಇಲ್ಲ ಇಲ್ಲ, ಏನು ಬೇಡ. ನಿಮ್ದು ಒಂದು ಆಧಾರ್ ಕಾರ್ಡು,
ಹಾ.
ನಿಮ್ದು ಎರಡು ಫೋಟೋ ಇದ್ರೆ ಸಾಕು ಸರ್.
ಹಾ.
ಆಧಾರ್ ಕಾರ್ಡು ತಾಂಬಿಟ್ಟು ತಾಂತೀರಾ ಸರ್ ನೀವು?
ಐತೆ ಆಧಾರ್ ಕಾರ್ಡ್, ಫೋಟೋ ಎಲ್ಲವೇ.
ನೀವು 5 ಲಕ್ಷ ತಗೊಂಡ್ರೆ 15 ವರ್ಷ ತೀರ್ಸೋದು.
ಹಾ. ಎಷ್ಟು?
5 ವರ್ಷ ತಗೊಂಡ್ರೆ 5 ಲಕ್ಷ ತಗೊಂಡ್ರೆ 15 ವರ್ಷ ತೀರ್ಸೋದು.
ಹಾ. 15 ವರ್ಷ ತೀರ್ಸೋದು.
ತಿಂಗಳಿಗೆ 2,500 ಬರುತ್ತೆ.
ತಿಂಗಳಿಗೆ?
2,500 ಬರುತ್ತೆ. ಕಟ್ತೀರಾ ಸರ್?
ಆರಾಮ ಕಟ್ಬೋದು. ಎಷ್ಟು ವರ್ಷ ಕಟ್ಟ ಸ್ವಾಮಿ?
15 ವರ್ಷ ಕಟ್ಟೋದು ಸರ್. ಅಲ್ಲಿ ಇಲ್ಲಿ ಬನ್ನಿ.
15 ವರ್ಷ ಇಲ್ಲ ಇಲ್ಲ.
ಹಲೋ, ಇಲ್ಲಿ ಬ್ಯಾಂಕ್ ಹತ್ರ ಬನ್ನಿ ಸರ್.
ಹಾ. ಹಾ.
ರೇ ಸರ್, ಮಾತಾಡ್ತೀರಾ ಕಟ್ ಮಾಡ್ತೀರಾ?
ಇಲ್ಲ, ಹೇಳಿ ಹೇಳಿ.
ಇಲ್ಲಿ ನಿಮ್ಮಂಗೆ ಇಲ್ಲಿ ನೂರಾರು ಜನ ಬಂದಿದ್ದಾರೆ. ನಾವು ಏನೋ ಕಸ್ಟಮರ್ ಅಂತ ಮಾತಾಡ್ತಾ ಇದೀವಿ.
ಹಾ.
ನಾವೇನ್ ನಿಮ್ಮ ಹತ್ರ ಸಾಲ ಕೇಳ್ತಿಲ್ಲ, ನಾವು ನಿಮ್ಗೆ ಸಾಲ ಕೊಡ್ತಾ ಇದೀವಿ. ಏನ್ ಬೇರೆ ಬೇರೆ ಹತ್ರ ಎಲ್ಲ ಮಾತಾಡ್ತಿದ್ದೀರಾ ನಿಂತ್ಕೊಂಡು?
ಇಲ್ಲ, ಹೇಳಿ.
ಈಗ ನಮ್ ಲೋನ್ ಕೊಡ್ತೀವಿ 5 ಲಕ್ಷ.
ಹಾ.
ಸ್ಟಾರ್ಟಿಂಗ್ 5 ಲಕ್ಷ ಕೊಡ್ತೀವಿ. ಆಮೇಲೆ ನೀವು ತೀರಿಸ್ತಾ ತೀರಿಸ್ತಾ 10, 15, 50 ಲಕ್ಷದವರೆಗೂ ಕೊಡ್ತೀವಿ.
ಹಾ.
ಈಗ ನಿಮ್ಗೆ ಇಲ್ಲಿ ಬಂದ್ರೆ ನಾವೆಲ್ಲ ಎಕ್ಸ್ಪ್ಲೈನ್ ಮಾಡ್ತೀವಿ ಬ್ಯಾಂಕ್ ಹತ್ರ ಬಂದ್ರೆ.
ಹಾ.
ಈಗ ನೀವು ಏನೋ ಲೋನ್ ತಗೊಳಕ್ ಇಚ್ಛೆ ಇಷ್ಟ ಪಡ್ತೀರಾ?
ಹಾ, ಇಷ್ಟಪಡ್ತೀವಿ.
ಹಂಗಾರೆ ಓಕೆ.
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 ಮೂರ್ ಸರಿ ಹೇಳಿ ಸರ್.
ಓಕೆ.
ಹಾ.
ಓಕೆ ಓಕೆ, ಹಾ, ಮೂರ್ ಸಲ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ನರಸಿಂಹರಾಜು.
ಯಾವ ಊರು ಎಲ್ಲದೆಲ್ಲ ಹೇಳಿ, ಅಡ್ರೆಸ್ ಹೇಳಿ.
ಬಳ್ಳಾಪುರ.
ಹಾ.
Buganahalli post.
ಹಾ.
Tumakuru taluk, Tumakuru district. Late Narasiyappa.
Late Narasiyappa.
ಹಾ.
ಹಂಗಾರೆ ನಿಮ್ಮ ಅಪ್ಪ ಇನ್ನ ಬದುಕೋರ?
ಹಾ.
ನಿಮ್ಮ ಅಪ್ಪ ಬದುಕಲ್ವಾ?
ಲೇಟ್ ನರಸಿಯಪ್ಪ.
ಲೇಟ್ ಲೇಟ್ ಅಂದ್ರೆ ಲೇಟ್ ಆಗಿ ಬರ್ತಾರ ಅವರು. ಹಾ, ಹಲೋ.
ಲೇಟ್ ಅಲ್ಲ ಸ್ವಾಮಿ, ಲೇಟ್ ಆಗಿ ಇವ್ರು ಹೋಗಿ ಸತ್ತೋಗ್ಯವ್ರೆ.
ಓ, ನಾನೆಲ್ಲ ನಿಮ್ಮ ಅಪ್ಪರು ಲೇಟ್ ಆಗಿ ಬರ್ತಾರೆ ಬ್ಯಾಂಕ್ ಹತ್ರಕ್ಕೆ ಅನ್ಕಂಡೆ. ಲೇಟ್ ನರಸಿಯಪ್ಪನಾ?
ಲೇಟ್ ಲೇಟ್ ಅಂದ್ರೆ ಸತ್ತೋಗ್ಯವ್ರೆ ಅಂತ.
ಓ, ಹಂಗಾರೆ ಸತ್ತೋಗ್ಬಿಟ್ಟವ್ರು ಯಾವಾಗ್ತೋ.
ಹಾ.
ಇಲ್ಲ, ಅವ್ರ ಅಪ್ಪ ಅವ್ರ ಅಪ್ಪ ಇಲ್ವಂತೆ ಸತ್ತೋಗ್ಬಿಟ್ಟವ್ರ ಅಂತ ಇರ್ತಾರೆ ಚಿಕ್ಕ ವಯಸ್ಸುಗಳಿಗೆ.
ವಯಸ್ಸೇನಿಲ್ಲ, ಅಲ್ಲೇ 86 87 ವರ್ಷ.
ನಿಮ್ಗ?
ಅಲ್ಲಲ್ಲ, ನಮ್ಮ ತಂದೆಯರಿಗೆ.
ನಿಮ್ಗೆ ಎಷ್ಟು ವರ್ಷ?
ನಮ್ಗೆ 73, 74, 74, 75 ಡೇಟ್ ಆಫ್ ಬರ್ತ್.
ಹಂಗಾರೆ ಡೇಟ್ ಆಫ್ 74, 75 ಅಂತಂದ್ರೆ 25 ಒಂದು 21, 46 ವರ್ಷ ಆಗೋಯ್ತಲ್ಲ ಸರ್.
ಓ ಓ ಓ
46 ವರ್ಷ ಆದ್ಮೇಲೆ ಲೋನ್ ಹೆಂಗ್ ಕಟ್ತೀರಾ ನೀವು? ನೀನ್ ಏನ್ ಕೆಲ್ಸಕ್ಕೆ ಹೋಗ್ತೀಯಾ?
ವ್ಯಾಪಾರ.
ಏನ್ ವ್ಯಾಪಾರ?
ಬೆಳ್ಳುಳ್ಳಿ, ಈರುಳ್ಳಿ, ಸೀಗೆಕಾಯಿ.
ಏನ್ ಬೆಳ್ಳುಳ್ಳಿ ಈರುಳ್ಳಿ ಸೀಗೆಕಾಯಿ?
ವ್ಯಾಪಾರ ಮಾಡೋದು.
ಎಲ್ಲಿ, ಯಾವ ಊರಾಗ? ಸಂತೆ ಇಲ್ಲ?
ಓ ಓ ಓ
ಯಾವ ಯಾವ ಸಂತೆಯಲ್ಲಿ ಮಾಡ್ತೀರಾ ಸರ್?
ಹಿಂಗೆ ಎಲ್ಲೆಲ್ಲಿ ಚಂದ ನಡೀತೈತೆ ಅಲ್ಲಿ ಗುಬ್ಬಿ, ಚೋಳೂರು, ಹೊಸಕೆರೆ.
ಓ, ಇದು ಆಟೋದಲ್ಲಿ ಹೋಗ್ತೀರಾ? ಅದೇ ಈರುಳ್ಳಿ 100 ರೂಪಾಯಿ 4 ಕೆಜಿ ಈರುಳ್ಳಿ, ಬೆಳ್ಳುಳ್ಳಿ 100 ರೂಪಾಯಿ ಕೆಜಿ ಬೆಳ್ಳುಳ್ಳಿ, ನಾಟಿ ಬೆಳ್ಳುಳ್ಳಿ, ಆತರನಾ?
ಓ ಓ
ಆ
ಇಲ್ಲ, ಆ ತರ ಏನ್ ಕೂಗಲ್ಲ, ಸಂತೆಗೊಳಗ್ ಉಯ್ಕೊಂಡ್ ಮಾರ್ತೀವ್ರಿ.
ಹೆಂಗ ಒಂದ್ಸರಿ ಕೂಗ್ರಿ, ಹೆಂಗ್ ಸಂತೆಲ್ ಮಾಡ್ತೀರಾ? ನಾವು ದುಡ್ಡು ಕೊಡ್ಬೇಕಾದ್ರೆ ಹಂಗೆ ಕೊಡಕ್ಕಾಗಲ್ಲ ಸರ್, ಅವೆಲ್ಲ ನಾವು ಚೆಕ್ ಮಾಡಿ.
ಹಾ,
ಕೂಗ್ರಿ, ಈರುಳ್ಳಿ ಹೆಂಗೆ ಕೂಗ್ತೀರಾ?
ಅದೇ ನೀವು ಇವಾಗ ಹೆಂಗ್ ಕೂಗೋದ್ ಹಂಗೆ ನೀವು ಕೂಗಿ ತೋರಿಸ್ತೀವಿ ಒಂದ್ಸರಿ ಹೇಳಿ.
ಸ್ವಾಮಿ ನಾವು ಕೂಗ್ಲಿಲ್ವಾ ಈಗ? ನೀವು ಕೂಗ್ರಿ ರೇ ಸ್ವಾಮಿ, ಹೇಳ್ರಿ ರೇ.
ಫೋನ್ ಕೊಡೋರು ಅಥವಾ ಯಾರಪ್ಪ
ಹಲೋ ಸರ್, ನಮಸ್ತೆ ಸರ್, ನಮಸ್ತೆ. ಏ ಮ್ಯಾನೇಜರ್ ಬಂದ್ರು, ಮ್ಯಾನೇಜರ್ ಬಂದ್ರು ಸರ್, ನಮಸ್ತೆ. ಹ್ಮ್ ಸರ್, ನರಸಿಂಹರಾಜು ಅವರೇ, ನರಸಿಂಹರಾಜು ಅವರೇ.
Manager.
ಹಾ ಹಲೋ ನರಸಿಂಹರಾಜು ಅವರೇ, good morning.
Good morning, good morning sir.
ಎಲ್ಲಿದ್ದೀರಾ, ಹೇಗಿದ್ದೀರಾ, ಚೆನ್ನಾಗಿದ್ದೀರಾ?
ಏನ್ ಜನ ಇದು ಬೂನಹಳ್ಳಿಯಲ್ಲಿ ತಿಂಡಿ ತಿನ್ನೋಣ ಅಂತ ಬಂದೆ.
ಆಯ್ತು ಆಯ್ತು, ಆರೋಗ್ಯವೇ ಭಾಗ್ಯ. ಮೊದ್ಲು ತಿಂಡಿ ಕಾಫಿ ಎಲ್ಲ ಮಾಡ್ಬೇಕು.
ಓ,
ಅದೇ ನಾನು ಕಿಶೋರ್ ಕುಮಾರ್ ನಿಮ್ ಫೋನ್ ಮಾಡಿದ್ನಲ್ಲ ನಿಮ್ಗೆ.
ಯಾಕೆ ಕಿಶೋರ್ ಕುಮಾರ್ ಹೇಳಿ?
ನಾನು ಅದೇ ಇದು ಚೀನಾ ರಷ್ಯಾದಲ್ಲಿ ಬಿಸ್ನೆಸ್ ಮಾಡ್ತೀನಲ್ಲ,
ಈ ಬಸ್ಗಳು
ಚೀನಾ ರಷ್ಯಾದಲ್ಲಿ ಬಿಸ್ನೆಸ್ ಮಾಡ್ತೀನಲ್ಲ, ಕಾಂಗ್ರೆಸ್ ಗಿಡ.
ಇವರು ಕಾಂಗ್ರೆಸ್ ಗಿಡ ಮೂಗ್ಬಟ್ಟು.
ಓ ಕಾಂಗ್ರೆಸ್ ಗಿಡ ಹೂವ ಮೂಗ್ ಬಟ್ ಕಳಿಸ್ತೀನಿ.
ಹಾ
ಆಮೇಲೆ ಪರಂಗಿನ ಗಿಡ ನುಗ್ಗೆ ಗಿಡದಲ್ಲಿ ನಾವು ವಾಸ್ಕಲ್ ಕಿಟಕಿ ಮಾಡ್ತೀವಿ ಆ ಕಡೆ ಚೀನಾ ರಷ್ಯಾದಲ್ಲೆಲ್ಲ. ಆ ತರ ಏನನ್ನ ನೀವು ಪರಂಗಿನ ಗಿಡ ನುಗ್ಗೆ ಗಿಡ ಏನನ್ನ ಕಟ್ ಮಾಡಿಸಿ ಇದ್ರೆ ಮರಗಳಿದ್ರೆ ಒಂದು ನುಗ್ಗೆ ಮರ ಒಂದು 48,000 ರೂಪಾಯಿ ತಗಂತೀವಿ.
ಹಾ
ಒಂದು ಎಷ್ಟು ದಪ್ಪನ ಇರ್ಲಿ, ಎಷ್ಟು ಸಣ್ಣಗನ ಇರ್ಲಿ,
ಏನು
ಒಂದು ನುಗ್ಗೆ ಮರ 48,000 ರೂಪಾಯಿ ತಗಂತೀವಿ. ಆಮೇಲೆ ಒಂದು ಪರಂಗಿನ ಗಿಡ 36,000 ರೂಪಾಯಿ ತಗಂತೀವಿ, ಫಿಕ್ಸ್ ರೇಟ್ ಅದು.
ಒಂದ್ ಹಾ ಇಲ್ಲಿ ಕಡ್ಕೊಂಡ್ ಹೋಗಾರೆ ದಿಕ್ಕಿಲ್ವಲ್ಲ ಸ್ವಾಮಿ. ಇದು 40 ಎಷ್ಟು ಸ್ವಾಮಿ?
ಆ ಏನ್ ಹೇಳಿ?
ಎಷ್ಟಕ್ಕೆ ಇದು ನುಗ್ಗೆ ಮರ ತಗೊಳೋದು?
48,000 ರೂಪಾಯಿಗೆ ನುಗ್ಗೆ ಮರ.
ಅದೆಷ್ಟು ಹೆಂಗನ ಇರ್ಲಿ.
ಅದ್ ಹೆಂಗನ ಇರ್ಲಿ. 36,000 ರೂಪಾಯಿಗೆ ಪರಂಗಿನ ಮರ.
ನೋಡಿ ರವಣ್ಣರೇ.
ರವಣ್ಣವ್ರೆ.
48,000 ರೂಪಾಯಿಗೆ ನುಗ್ಗೆ ಮರ ತಾಂತಾರೆ ಅಂತ, ಅದ್ ಹೆಂಗನ ಇರ್ಲಿ ನುಗ್ಗೆ ಮರ.
ಯಾರ್ ರವೇಣವ್ರು ಅಂದ್ರಲ್ಲ?
38,000 ರೂಪಾಯಿಗೆ ಪರಂಗಿ ಮರ ತಾಂತಾರೆ ಅಂತ.
ಸ್ವಾಮಿ, ಯಾರು ರವೇಣವ್ರು ಅಂದ್ರಲ್ಲ, ಯಾರು ಯಾರು ಹೇಳ್ತಿದ್ದೀರಾ?
ಇಲ್ಲಿ ಹೋಟ್ಲಲ್ಲಿ.
ಹೋಟ್ಲಲ್ಲ? ಏನ್ ಗೊತ್ತಾ, 48,000 ರೂಪಾಯಿಗೆ ನುಗ್ಗೆ ಮರ, 36,000 ರೂಪಾಯಿಗೆ ಒಂದ್ ಪರಂಗಿನ ಮರ, 1 ಕೆಜಿ ಕಾಂಗ್ರೆಸ್ ಹೂವ 3,500 ರೂಪಾಯಿ. ನಿಮ್ಗೆ ಕಮಿಷನ್ ಮೇಲಿರುತ್ತೆ, ಕಮಿಷನ್ ಬಿಟ್ಟು ನಿಮ್ ಕಮಿಷನ್.
ಕಾಂಗ್ರೆಸ್ ಹೂವ ಅಂದ್ರೆ ಇಲ್ಲಿ ಬೀಜ ಬಿಟ್ಟವ ಇವು, ಈಗ ಇಲ್ಲಿ ರೋಡ್ ಸೈಡ್ ಎಲ್ಲ ಬಿಟ್ಟವಲ್ಲ ಹೂವ.
ಓ ಸ್ವಾಮಿ, ವೈಟ್ ಇರಲ್ವಾ ಅದು? ವೈಟ್ ಸಣ್ಣ ಸಣ್ಣ ಹೂವ ಇರಲ್ವಾ?
ಅದು ಎಷ್ಟು ಕೆಜಿ?
3,500 ನಿಮಗೆ ಕಮಿಷನ್.
ಅಲ್ಲ, ನಿನ್ನ ಇನ್ನ ಉಳಿಸ್ಕೊಂಡವ್ರ ಜನ.
ಅಲ್ಲ, ನಿಮಗೆ ಕಮಿಷನ್ ಇರುತ್ತೆ, ನಿಮಗೆ ಕಮಿಷನ್ ಇರುತ್ತೆ ಸ್ವಾಮಿ.
ನೀನ್ ಕಾಂಗ್ರೆಸ್ ಗಿಡ ಮೂಗ್ಬಟ್ ಮಾಡ್ತಾರ ಯಾರನ್ನ?
ಅಣ್ಣ, ಏನ್ ಈ ತರ ಮಾತಾಡ್ತೀರಾ? ಈ ಬಿಸ್ನೆಸ್ ನಿಮಗೆ ಗೊತ್ತಿಲ್ವಾ ನಿಮ್ಗೆ?
ಅಲ್ಲ, ಕಾಂಗ್ರೆಸ್ ಮೂಗ್ ಗಿಡ ಮುಟ್ರೆ ಮೈ ಕಡ್ತತ್ಕೊಂಡೈತೆ ಅಂತಂದ್ರೆ ಈಗ ಮೂಗ್ಬಟ್ಟು ಮೂರು ಎಷ್ಟು ಕೆಜಿ?
ಸ್ವಾಮಿ, ಕೆಜಿ 3,500. ಏನ್ ಪದೇ ಪದೇ ಕೇಳ್ತಾ ಇದ್ದೀರ, ಬಿಸ್ನೆಸ್ ಹಾಳು ಮಾಡ್ತಾ ಇದ್ದೀರಲ್ಲ ನೀವು. ನೀವು ತಗೊಂಡ್ರೆ ತಗೊಬೇಕು, ಇಲ್ಲಾಂದ್ರೆ ಇಲ್ಲಿ ಮಾಡ್ಬೇಕು.
ನಮಗೆಲ್ಲ ಹುಚ್ಚು ಹಿಡಿದು ಬಿಟ್ಟು ತಪ್ಪಿಸ್ಕೊಂಬಂದ್ ತಿಕ್ಲು ಹಿಡಿದು, ಇಸ್ಪೀಟ್ ಓಡ ಅದು ಆಡಿ ತಿಕ್ಲು ಹಿಡಿದು ನನಗೆ ಹುಚ್ಚಾಸ್ಪತ್ರೆ ಸೇರ್ಸಕ್ ಮಾಡ್ತಾವ್ ನೀವು.
ರೇ ಸಾರ್ ನರಸಿಂಹರಾಜು, ನೀವು ಕ್ಲೀನ್ ಆಗಿ ಮಾತಾಡೋದ್ ಕಲ್ತ್ಕೊಳ್ಳಿ. ಬಿಸ್ನೆಸ್ ಹಾಳು ಮಾಡಕ್ ಹೋಗ್ಬೇಡ್ರಿ. ನೀವು ಮಾತಾಡೋದು ಯಾರು ಇನ್ನೊಬ್ರು.
ನುಗ್ಗೆ ಮರ ಯಾರನ್ನ ನುಗ್ಗೆ ಮರ ವಾಸ್ಕಲ್ ಮಾಡ್ತಾರ?
ರೇ ಸ್ವಾಮಿ, ನುಗ್ಗೆ ಮರದಲ್ಲಿ ಈ ಸೋಫಾ ಅದು ಎಲ್ಲ ಕಾಲ್ಗಳು ಬರಲ್ವಾ? ಈಗ ಮಂಚಕ್ ನಾಲ್ಕು ಕಾಲ್ ಬರುತ್ತಲ್ವಾ?
ಮಂಚದ ಕಾಲ್ ಮಾಡ್ತಾರ ನುಗ್ಗೆ ಮರದಾಗೆ?
ನುಗ್ಗೆ ಮರದಲ್ಲಿ, ಪರಂಗಿನ ಮರದಲ್ಲಿ ಅದನ್ನ ಪರಂಗಿನ ಮರ ಕುಯ್ದ್ಬಿಟ್ಟು ನಾವು ಅಲ್ಗೆ ತರ ಮಾಡ್ಕೊಂಡು ಅವನ್ನ ಪೀಸ್ ಮಾಡಿ ಅದನ್ನ ನಾವು ಮಂಚದ ಮೇಕೆ ಸೋಫಾ ಸೆಟ್.
ನನಗೆ ಇನ್ನ ತಿಕ್ಲಿರ್ಲಿಲ್ಲ. ನನಗಿನ್ನ ತಿಕ್ಲಿ.